ಮಂಡ್ಯ ಜಿಲ್ಲೆಯಲ್ಲಿ ಜಲ್ ಜೀವನ್ ಮಿಷನ್ ಯೋಜನೆಯಡಿ ಗ್ರಾಮಗಳಿಗೆ ಕುಡಿಯುವ ನೀರು ಸರಬರಾಜು ಮಾಡುವ ಕಾಮಗಾರಿಗಳಲ್ಲಿ ಭಾರಿ ಭ್ರಷ್ಟಾಚಾರವೆಸಗಲಾಗುತ್ತಿದ್ದು, ಸಂಬಂಧಿತ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಕೋಟ್ಯಾಂತರ ರೂ ಲೂಟಿ ಹೊಡೆಯುತ್ತಿದ್ದಾರೆ ಎಂದು ಕಿರಣ್ ಕುಮಾರ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಯೋಜನೆ ಜಾರಿಯಾಗುವ ಮುನ್ನವೇ ಜಿಲ್ಲೆಯ 95% ಕುಟುಂಬಗಳಿಗೆ ನಳ ಸಂಪರ್ಕವಿದ್ದರೂ 53% ಮಾತ್ರ ಸಂಪರ್ಕವಿದೆ ಎಂದು ಸುಳ್ಳು ಮಾಹಿತಿ ನೀಡಿ ಸುಮಾರು 1100ರಿಂದ 1200 ಕೋಟಿ ರೂಪಾಯಿವರೆಗೆ ಹಣ ಮಂಜೂರು ಮಾಡಿಸಿ ಲೂಟಿ ಮಾಡುವ ದಂಧೆ ಮಾಡಲಾಗುತ್ತಿದೆ ಎಂದರು. ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಮನಸೋ ಇಚ್ಛೆ ಅಂದಾಜು ಪಟ್ಟಿ ತಯಾರಿಸಿ 46 ಪಂಚಾಯಿತಿಗಳ ಪೈಕಿ ಇರುವ 175 ಜನವಸತಿ ಪ್ರದೇಶಗಳಿಗೆ 287 ಕಾಮಗಾರಿಗಳನ್ನು ದಾಖಲಿಸಿಕೊಂಡಿದ್ದು, ಇದುವರೆಗೆ ಯಾವುದೇ ರೀತಿ ಜಿಎಸ್ಟಿ ಕಡಿತ ಮಾಡಲಾಗದೆ ಗುತ್ತಿಗೆದಾರರಿಗೆ ಹಣ ಪಾವತಿ ಮಾಡಲಾಗಿದೆ ಎಂದು ದೂರಿದರು.
ಈಗಾಗಲೇ ಜಿಲ್ಲೆಯಲ್ಲಿ 2020ರಿಂದ 3 ಹಂತದ ಯೋಜನೆಗಳನ್ನ ಹಮ್ಮಿಕೊಂಡು ಸುಮಾರು 1000ರಿಂದ 1200 ಕೋಟಿವರೆಗೂ ಯೋಜನೆಯನ್ನು ಅನುಷ್ಠಾನಕ್ಕೆ ತೊಗೊಂಬಂದಿದ್ದಾರೆ. ಕುಡಿಯುವ ನೀರು ಜಿಲ್ಲೆಗೆ ಕೊಡೋದು ಅದು ತುಂಬ ಸಂತೋಷದ, ಎಲ್ಲರೂ ಖುಷಿ ಪಡುವಂಥ ಕೆಲಸನೇ. ಆ ಯೋಜನೆ ಹೆಸರಲ್ಲಿ ಭ್ರಷ್ಟಾಚಾರ ನಡೀತಾ ಇರೋದು ಜನಗಳಿಗೆ ಗೊತ್ತಾಗ್ತಾ ಇಲ್ಲ. ಆ ಒಂದು ಅಂಕಿಅಂಶಗಳನ್ನ ತಂದು ಜನಗಳ ಮುಂದೆ ಇಡಬೇಕಾಗಿರೋದು ನಾವು ಮಾಡ್ತಾ ಇರೋ ಇವಾಗ ಮುಖ್ಯ ಉದ್ದೇಶ ಆಗಿದೆ. ಈಗ ಇಲ್ಲೇ ಯೋಜನೆಯ ಎಲ್ಲ ಕಾರ್ಯ ಮಾರ್ಗದರ್ಶಿಗಳು ನಿಮ್ಮ ಮುಂದೆನೇ ನಿಮಗೆಲ್ಲ ಕೈ ಕೊಟ್ಟಿದ್ದೀವಿ. ಯಾವ ರೀತಿ ಅದನ್ನು ಅನುಷ್ಠಾನ ಮಾಡಬೇಕಾಗಿತ್ತು, ಏನೆಲ್ಲ ಮಾಡಬೇಕಾಗಿತ್ತು, ಅದನ್ನು ಯಾವುದೂ ಮಾಡದೆ ಏಕಾಏಕಿ ಅಧಿಕಾರಿಗಳು, ಗುತ್ತಿಗೆದಾರರು ತಮ್ಮ ಮನಸ್ಸಂಚೆಗೆ ಬಂದಂಗೆ ಅಂದಾಜು ಪಟ್ಟಿ ತಯಾರಿಸಿ ನೂರಾರು ಕೋಟಿ ಭ್ರಷ್ಟಾಚಾರ ಮಾಡ್ತಾಯಿದ್ದಾರೆ. ಇಲ್ಲಿ ಸರ್ಕಾರಕ್ಕೆ ಇವರು 2019ರಲ್ಲಿ ವರದಿ ಕೊಡ್ತಾರೆ, ಇಡೀ ಜಿಲ್ಲೆಯಲ್ಲಿ 53% ಮಾತ್ರನೇ ನಳ ಸಂಪರ್ಕ ಇರೋದು ಅಂತ. ಆದರೆ ನಾವೇ ಸರ್ಕಾರಕ್ಕೆ ಕೊಟ್ಟಿರೋ ಮಾಹಿತಿ ಪ್ರಕಾರ ಈ ಯೋಜನೆ ಬರೋ 2-3 ವರ್ಷದ ಮುಂಚೆನೇ 95%ಕ್ಕೂ ಹೆಚ್ಚು ನಳ ಸಂಪರ್ಕಗಳು ಜಿಲ್ಲೆಗಿದೆ ಅನ್ನೋದರಲ್ಲಿ ಅವ್ರು ಕೊಟ್ಟಿರೋ ದಾಖಲೆಗಳ ಸಮೇತ ಇದೆ ಇಲ್ಲೇ. ಮತ್ತು ಇನ್ನು 53% ಅಂತ ಸುಳ್ಳು ಮಾಹಿತಿನ ಕೊಟ್ಟು ನೂರಾರು ಕೋಟಿ ಹಣನ ಮಂಜೂರು ಮಾಡಿ ಯಾವ ಒಂದು ಅಭಿವೃದ್ಧಿನ ಇವರು ಮಾಡ್ತಾಯಿದ್ದಾರೆ ಇಲ್ಲಿ? ನೀರು ಎಲ್ಲರಿಗೂ ಸಮರ್ಪಕವಾಗಿ ನೀವು ಕುಡಿಯೋ ನೀರನ್ನ ಕೊಡೋದು ಸರ್ಕಾರದ ಒಂದು ಮುಖ್ಯ ಕೆಲಸ, ಅದನ್ನು ಮಾಡ್ತಾಯಿದ್ದಾರೆ. ಆದರೆ ಸರ್ಕಾರಕ್ಕೆ ಮೋಸ ಮಾಡಿ ಇಲ್ಲಿನ ಅಧಿಕಾರಿಗಳು ಸುಳ್ಳು ಮಾಹಿತಿಗಳ ಅಂಕಿಅಂಶಗಳನ್ನ ಕೊಟ್ಟು ಸುಮಾರು 1100ರಿಂದ 1200 ಕೋಟಿವರೆಗೂ ಹಣ ಮಂಜೂರು ಮಾಡಿಸ್ಕೊಂಡು ಈ ಯೋಜನೆಯನ್ನು ಇಲ್ಲಿ ಅನುಷ್ಠಾನಗೊಳಿಸ್ತಾ ಇದ್ದಾರೆ. ಅದು ನಿಯಮಾನುಸಾರವಾಗಲ್ಲ.
ಈ ಯೋಜನೆ ಅನುಷ್ಠಾನಗೊಳ್ಬೇಕು ಅಂದರೆ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಕ್ರಿಯಾ ಸಮಿತಿನ ರಚಿಸಿ ಜನಗಳನ್ನ ಸೇರಿಸಿ ಆ ಸಭೆಯಲ್ಲಿ 80% ಜನರು ಒಪ್ಪಿಗೆ ತಗೊಂಡು ಅವ್ರ ಹತ್ರ ವಂತಿಗೆ 10% ವಂತಿಗೆನೂ ಕಲೆಕ್ಟ್ ಮಾಡಿ ಆ ಗ್ರಾಮಕ್ಕೆ ಏನು ಅವಶ್ಯಕತೆ ಇದೆಯೋ ಅದನ್ನು ಮಾತ್ರ ಅನುಷ್ಠಾನ ಮಾಡೋದಕ್ಕೆ ಅವಕಾಶ ಇರೋದು. ಆದರೆ ಇದು ಯಾವುದನ್ನೂ ಮಾಡದೆ ಏಕಾಏಕಿ ಈ ಗ್ರಾಮಕ್ಕಿಷ್ಟು, ಈ ಗ್ರಾಮಕ್ಕಿಷ್ಟು ಅಂತ ಏಕಪಕ್ಷೀಯವಾಗಿ ಅಂದಾಜು ಪಟ್ಟಿ ಮಾಡಿ ಮನಸ್ಸೋ ಇಚ್ಛೆ ಇವರು ಟೆಂಡರ್ ಮಾಡಿಕೊಂಡು ಕಾಮಗಾರಿ ಮಾಡ್ತಾಯಿದ್ದಾರೆ. ಅವಶ್ಯಕತೆ ಇರಲಿ ಇಲ್ಲದೆ ಹೋಗಲಿ, ಆ ಗ್ರಾಮಕ್ಕೆ ಈ ಕಾಮಗಾರಿ ಇಷ್ಟು ಲಕ್ಷ ಇಷ್ಟು ಕೋಟಿ ಅಂತೇಳಿ ಮಾಡ್ತಾಯಿದ್ದಾರೆ. ಇದು ಅಭಿವೃದ್ಧಿ ಅನ್ನೋಕ್ಕಿಂತ ಹೆಚ್ಚಾಗಿ ಅವರ ಒಂದು ಸ್ವಇಚ್ಛೆಯಿಂದ ಮತ್ತು ಅವರ ಒಂದು ಅಧಿಕಾರಿ ಮತ್ತು ಗುತ್ತಿಗೆದಾರರ ಸ್ವಾರ್ಥಕ್ಕೆ ಮಾಡ್ತಾ ಇರುವಂಥ ಕಾಮಗಾರಿ ಆಗ್ತಾಯಿದೆ ಇದು.
ಸುದ್ದಿಗೋಷ್ಠಿಯಲ್ಲಿ ಮಂಜಣ್ಣ, ಶಿವರಾಮ್, ಆನಂದ್ ಕೊಮ್ಮೇರಹಳ್ಳಿ ಇದ್ದರು.